ಮಾಡ್ತಾ ಇದ್ದೀರಾ ಸ್ಕೂಲ್ ಆಗಿರ್ಬೋದು, ಒಟ್ಟು ಎಷ್ಟು ಸಿ ಸಿ ಟಿ ವಿಗಳು ಫಿಟ್ ಮಾಡಿದಿರಿ?
ಪಬ್ಲಿಕ್ ಸೇಫ್ಟಿ ಆ್ಯಕ್ಟ್ ಅಡಿಯಲ್ಲಿ ಒಟ್ಟಿನಲ್ಲಿ ನಮ್ಮ ಜಿಲ್ಲೆಯಲ್ಲಿ ಏಳು ಸಾವಿರ ಕ್ಯಾಮೆರಾಸ್ ಇದೆ. ಅದು ಗ್ರಾಮ ಪಂಚಾಯತ್ ಅವರಾಗಲಿ, ಸ್ವಚ್ಛಂದವಾಗಿ ಪಬ್ಲಿಕ್ ಆಗಲಿ, ವ್ಯಾಪಾರಸ್ಥರಾಗಲಿ ಅಳವಡಿಸಿದ ಕ್ಯಾಮೆರಾಸ್ ಅಷ್ಟಿವೆ. ನಮ್ಮದೇ ಡಿಪಾರ್ಟ್ಮೆಂಟ್ ಕ್ಯಾಮೆರಾಗಳು ಬಸವ ಕಲ್ಯಾಣದಲ್ಲಾಗಲಿ, ಹುಮ್ನಾಬಾದಲ್ಲಾಗಲಿ, ಭಾಲ್ಕಿಯಲ್ಲಾಗಲಿ, ಬೀದರ್ ಸಿಟಿಯಲ್ಲೇ ಆಗಲಿ ವರ್ಕಿಂಗಲ್ಲಿವೆ. ಇನ್ಫ್ಯಾಕ್ಟ್ ಇಷ್ಟು ಕ್ಯಾಮೆರಾಗಳು ವರ್ಕಿಂಗ್ ಆಗ್ತಿದ್ರಿಂದಲೇ ನಾವು ಇಷ್ಟು ಕ್ರೈಮನ್ನು, ಅಪರಾಧಗಳನ್ನು ನಾವು ತಡೆಯೋಕ್ಕಾಗ್ತಾ ಇದೆ, ಭೇದಿಸೋಕ್ಕಾಗ್ತಾ ಇದೆ.
ಅಂದರೆ ಮಾನಿಟ್ರ್ ಎಲ್ಲ ಸರ್ ಇಲ್ಲೇ ಕಂಟ್ರೋಲ್ ರೂಮ್ನಾಗ ಆಗ್ತಾ ಇದೆ ಸರ್?
ಏನ್ರಿ?
ಈಗೆಲ್ಲ ಸಿ ಸಿ ಟಿ ವಿದು ಆ ಸ್ಟೇಷನ್ ಲಿಮಿಟ್ಸಲ್ಲಿ ಮಾನಿಟ್ರ್ ಆಗ್ತಾ ಇದೆಯಾ ಸರ್, ಕಂಟ್ರೋಲ್ ರೂಮಲ್ಲಿ?
ನಮಗೆ ಸ್ಟೇಷನ್ ಲೆವೆಲು ಇದೆ, ನಮಗೆ ಕಮಾಂಡ್ ಸೆಂಟರು ಹಾಗೂ ಹೆಡ್ ಕ್ವಾರ್ಟರ್ಸ್ ಲೆವೆಲೂ ಇದೆ. ಇನ್ನೂ ಕೆಲವು ಕ್ಯಾಮೆರಾಗಳನ್ನು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಅಳವಡಿಸಬೇಕಂತ ನಾವು ಆಗಿದೆ.
ಸರ್, ಈ ಬಸವ ಕಲ್ಯಾಣ ಪ್ಲಸ್ ಎರಡು ಸೇರಿ ಎಷ್ಟು ಆರೋಪಿಗಳು ಸರ್? ಟೋಟಲ್ ಎಷ್ಟು ಅಮೌಂಟ್ ಸರ್?
ಬಸವ ಕಲ್ಯಾಣ ಪ್ರಕರಣ ಬೇರೆ, ಈ ಪ್ರಕರಣ ಬೇರೆ. ಬಟ್ ಎರಡು ದರೋಡೆ ಪ್ರಕರಣಗಳಾಗಿದ್ದರಿಂದ ಇವತ್ತು ನಾನು ಇದನ್ನು ಪ್ರಸ್ತಾಪಿಸಿದೆ. ಬಸವ ಕಲ್ಯಾಣ ಪ್ರಕರಣದಲ್ಲಿ ಒಟ್ಟಿನಲ್ಲಿ ಆರು ಆರೋಪಿಗಳನ್ನು ನಾವು ದಸ್ತಗಿರಿ ಮಾಡಿದ್ದೇವೆ. ಈ ಪ್ರಕರಣದಲ್ಲಿ ಐದು ಜನರನ್ನು ನಾವು ದಸ್ತಗಿರಿ ಮಾಡಿದ್ದೇವೆ. ಆ ಆ ದಿನ ಕಾರಲ್ಲಿ ಬಂದು ಆ ಬೈಕಿಗೆ ಡಿಕ್ಕಿ ಹೊಡೆದು ದಾಳಿ ಮಾಡಿ ಮನೆಯನ್ನು ಕಸ್ಕೊಂಡಿದ್ದ ನಾಲ್ಕು ಆರೋಪಿಗಳು ಹಾಗೂ ಫಿರ್ಯಾದಿದಾರನ್ನು ಸಮೇತ ಐದನೇ ಆರೋಪಿಯಾಗಿ ಸೇರಿಸಿ ನಾವು ಒಟ್ಟಿನಲ್ಲಿ ಐದು ಜನರನ್ನು ದಸ್ತಗಿರಿ ಮಾಡಿದ್ದೇವೆ.
Amount sir, amount sir, amount
ನಾಲ್ಕು ಲಕ್ಷ ತೊಂಬತ್ತಾರು ಸಾವಿರ ಆರುನೂರ ನಲವತ್ತು ರೂಪಾಯಿ ಕಳ್ಕೊಂಡಿದ್ರು. ಅಷ್ಟು ಸುಲಿಗೆ ಆಗಿದೆ. ಈಗ ರಿಕವರಿ ಆಗಿದ್ದು ನಾಲ್ಕು ಲಕ್ಷ ಎರಡು ಸಾವಿರ ಐದುನೂರ ಎಂಬತ್ತು ರೂಪಾಯಿ.
Basava Kalyana sir, Basava Kalyana sir.
Basava ಕಲ್ಯಾಣದಲ್ಲಿ ಒಟ್ಟಿನಲ್ಲಿ ಐದು ಲಕ್ಷ ಎಪ್ಪತ್ತೊಂಬತ್ತು ಸಾವಿರ ಎಂಟುನೂರು ರೂಪಾಯಿ ಅಂಡ್ ವೆಹಿಕಲು ಉಪಯೋಗಿಸಿದ ವೆಹಿಕಲ್ ಅದೆಲ್ಲ ಸೇರಿಸಿ ಅದರಲ್ಲಿ ಕೂಡ ಗೋಲ್ಡ್ ಎಲ್ಲ ರಿಕವರಿ ಆಗಿದೆ, ಬೆಳ್ಳಿ ಕೂಡ ರಿಕವರಿ ಆಗಿದೆ, ಕ್ಯಾಶ್ ಕೂಡ ರಿಕವರಿ ಆಗಿದೆ. ಅಷ್ಟು ಜನರನ್ನು ನಾವು ದಸ್ತಗಿರಿ ಮಾಡಿದ್ದೆವು ಆಗಲೇ. ಜಸ್ಟ್ ಒಂದು ರೆಫರೆನ್ಸ್ಗಾಗಿ ನಾನು ಹೇಳ್ತಾ ಇದ್ದೇನೆ.
ಒಟ್ಟಾರೆ ಬಹುತೇಕ ಒಂದು ಹತ್ತು ಲಕ್ಷ ರೂಪಾಯಿ ಸರ್.
ಎಸ್.
सर, दूसरे स्टेट में डिजिटल अरेस्टिंग के केसेस ज़्यादा हो रहे हैं, तो यहाँ पे कुछ।
ಸರ್ ಬಂದೆ ಸರ್, ಒಂದು ಶಾರ್ಟ್ ಕಾರಿನ ಶಾರ್ಟ್ ಹಾಕೊಂಡು ಬರ್ತೀನಿ.
ಇದನ್ನ ವಾಟ್ಸಪ್ ಮಾಡಬೇಡಿ.
ವಾಟ್ಸ್ ಭೇಟಿ.
ಸೇರಿದವರೇ ಸರ್?
ಒಂದು ಕೆಲವರು ನಮ್ಮ ಬಾಲ್ಕಿ ಬೀದರ್ಗೆ ಸೇರಿದ್ದವರು, ಕೆಲವರು ಹೈದರಾಬಾದ್ಗೆ ಸೇರಿದ್ದವರು. ಒಟ್ಟಿನಲ್ಲಿ ಒಂದು ಗ್ರೂಪ್ ಆಗಿ ಗ್ಯಾಂಗ್ ಆಗಿ ಫಾರ್ಮ್ ಮಾಡ್ಕೊಂಡು ಇದನ್ನು ಎಕ್ಸಿಕ್ಯೂಟ್ ಮಾಡ್ತಾರೆ.
ಅಂದರೆ ಸರ್, ಅವರು ಫಸ್ಟ್ ಟೈಮ್ ಮಾಡ್ತಾ ಇದ್ರೆ, ಅಂದರೆ ಅವರು ಮುಂಚೆನೇ ಗುಂಪು ಮಾಡ್ಕೊಂಡು ಮಾಡಬೇಕಂತ ಮಾಡಿದಾರಾ ಅಥವಾ ಈಗ
ಅವರು ಫಸ್ಟ್ ಟೈಮ್ ಅಫೆಂಡರ್ಸೇ, ಅವ್ರಿಗೆ ಯಾವುದೇ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇಲ್ಲ, ಇಲ್ಲಿವರೆಗೂ ನಮ್ಮ ಗಮನಕ್ಕೆ ಬಂದಿಲ್ಲ. ಬಟ್ ದುಡ್ಡಿನ ಆಸೆಗಾಗಿ ಪ್ಲ್ಯಾನ್ ಮಾಡಿಕೊಂಡು, ಎಸ್ಪೆಷಲಿ ಜ್ಞಾನೇಶ್ವರೇ ಈ ಪ್ಲ್ಯಾನನ್ನು ಎಲ್ಲ ಕಾನ್ಸ್ಪಿರಸಿ ಎಲ್ಲ ರೂಪಿಸಿದ್ದು ಜ್ಞಾನೇಶ್ವರ್. ಆಮೇಲೆ ಈ ಫ್ರೆಂಡ್ಸನ್ನು ಸೇರಿಸ್ಕೊಂಡು ಅವ್ರನ್ನ ಇನ್ವಾಲ್ವ್ ಮಾಡಿಕೊಂಡು ಇದನ್ನು ಎಕ್ಸಿಕ್ಯೂಟ್ ಮಾಡ್ತಾರೆ.
ಅಷ್ಟು ಜನ ಸ್ನೇಹಿತರ ಸರ್ ಅಥವಾ?
ಸ್ನೇಹಿತರೆ, they're all connected, they're all connected.
ಜ್ಞಾನ ಜ್ಞಾನೇಶ್ವರದ್ರೆ ಇನ್ವಾಲ್ವ್ ಅವರಲ್ಲಿ.
Jnaneshwar ಕೂಡ ಇನ್ವಾಲ್ವ್ ಆಗಿದ್ದಾನೆ. ಸೊ ಈಗ ಫಿರ್ಯಾದಿದಾರನ್ನು ಕೂಡ ನಾವು ಆರೋಪಿಗಳನ್ನು ಮಾಡ್ತಾ ಇದ್ದೇವೆ, ಅರೆಸ್ಟ್ ಕೂಡ ಮಾಡಿದ್ದೇವೆ ಈಗಾಗಲೇ. ನಮ್ಮ ಬೀದರ್ ಗಡಿ ಭಾಗ ಆಗಿದ್ದರಿಂದ, ಗಡಿ ಜಿಲ್ಲೆ ಆಗಿದ್ದರಿಂದ ಮಹಾರಾಷ್ಟ್ರದಿಂದ ಹಾಗೂ ತೆಲಂಗಾಣದಿಂದ ಬೇರೆ ಬೇರೆ ರಾಜ್ಯಗಳಿಂದ ಕೆಲವರು ಎಂ ಒ ಬಿಗಳು, ಕೆಲವರು ಹ್ಯಾಬಿಚುವಲ್ ಅಫೆಂಡರ್ಗಳು, ದರೋಡೆಕಾರರು ಇಲ್ಲಿಗೆ ಬಂದು ಈ ಹಿಂದೆ ಕೂಡ ನಮ್ಮ ಬಸವ ಕಲ್ಯಾಣದಲ್ಲಿ ಎರಡು ತಿಂಗಳ ಹಿಂದೆ ಒಂದು ರಾಬರಿಯನ್ನು ಮಾಡಿರ್ತಾರೆ. ಅದರಲ್ಲಿ ಕೂಡ ಸುಮಾರು ಮೂರು ತ್ರೀ ಪಾಯಿಂಟ್ ಸಿಕ್ಸ್ ತೊಲೆ ಬಂಗಾರ ಹಾಗೂ ಎರಡೂವರೆ ಲಕ್ಷ ಕ್ಯಾಶು, ಒಟ್ಟಿನಲ್ಲಿ ಒಂದು five and half lakhs amount worth ದರೋಡೆ ಮಾಡಿಕೊಂಡು ಹೋಗ್ತಾರೆ. Evening time nine o'clock ಒಬ್ಬ ಗೋಲ್ಡ್ ಮರ್ಚೆಂಟ್ ಕಡೆಯಿಂದ. ಇದೇ ರೀತಿ ಗೋಲ್ಡ್ ಮರ್ಚೆಂಟ್ ತಂದು ಇಡೀ ದಿನದ ಕಲೆಕ್ಷನ್ ತಗೊಂಡು ಮನೆಗೆ ಹೋಗ್ತಿರುವಾಗ ಅಡ್ಡ ಹಾಕಿ ವೆಪನ್ನ ತೋರಿಸಿ ದರೋಡೆ ಮಾಡಿರ್ತಾರೆ. ಅವರನ್ನು ಕೂಡ ನಾವು ಹದಿನೈದು ದಿನದಲ್ಲಿ ನಾವು ದಸ್ತಗಿರಿ ಮಾಡಿದ್ದೇವೆ. ಅದರಲ್ಲಿ ಆರೋಪಿಗಳನ್ನು ನಾವು ನೋಡಿದ್ದಾಗ ಮಹಾರಾಷ್ಟ್ರ ಆರೋಪಿ ಆಗಿರ್ತಾನೆ ಒಬ್ಬನು ಮೇಯ್ನು, ಮಹಾರಾಷ್ಟ್ರದಲ್ಲಿ ಎಂ ಒ ಬಿ ಆಗಿರ್ತಾನೆ. ಅಲ್ಲಿ ಒಂದು ತ್ರೀ not seven ಮಾಡಿ ಪರಾರಿಯಲ್ಲಿ ಇರ್ತಾನೆ, ಅಬ್ಸ್ಕಾಂಡಿಂಗಲ್ಲಿದ್ದು ನಮ್ಮ ಕಡೆ ಬಂದು ಇಲ್ಲಿ ದರೋಡೆ ಮಾಡ್ಕೊಂಡು ಹೋಗ್ತಾನೆ. ಸೊ ಬೀದರ್ ಪೊಲೀಸ್ ಕಡೆಯಿಂದ ನಾವು ಒಂದು ಎಚ್ಚರಿಕೆ ನೀಡ್ತಾ ಇದ್ದೇವೆ. ಬೇರೆ ಬೇರೆ ರಾಜ್ಯಗಳಿಂದ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಇಲ್ಲಿ ದರೋಡೆ ಮಾಡಬೇಕಂತ ಆ ಒಂದು ಯೋಚನೆಯನ್ನು ಕೂಡ ನಾವು ಸಹಿಸುವುದಿಲ್ಲ. ಒಟ್ಟಿನಲ್ಲಿ ನಮ್ಮ ಬೀದರ್ ಜಿಲ್ಲೆಯನ್ನು ಸುರಕ್ಷಿತವಾಗಿ ಇಟ್ಟುಕೊಳ್ಳೋದು ನಮ್ಮ ಪ್ರಯಾರಿಟಿ ಆಗಿರ್ತದೆ. ನಾವು ಎಲ್ಲ ಈಗಾಗಲೇ ಬೀದರ್ದಲ್ಲಿ ಯಾರು ಯಾರು ಎಂ ಒ ಬಿಸ್ ಇದ್ದಾರೆ ಅವರನ್ನು ಈಗಾಗಲೇ ನಾವು ಮನೆ ಮನೆಗೆ ಹೋಗಿ ಸರ್ಚ್ ಮಾಡ್ತಾ ಇದ್ದೇವೆ. ಅವರ ಆ್ಯಕ್ಟಿವಿಟೀಸ್ ನಾವು ಗಮನಿಸ್ತೇವೆ. ಅಲ್ಲದೆ ಈವನ್ ನೈಟ್ ರೌಂಡ್ಸಲ್ಲಿ ಕೂಡ ನಮ್ಮ ಪೊಲೀಸರು M C C T N S ಈ ಇದು ಗ್ಯಾಡ್ಜೆಟ್ಸನ್ನು ಯೂಸ್ ಮಾಡಿ ಸಂಶಯಾಸ್ಪದವಾಗಿ ನೈಟ್ ಟೈಮು ಯಾರು ಓಡಾಡ್ತಿದ್ರು ಸಹ ಅವರನ್ನು ತಡೆದು ಅವರ ಫಿಂಗರ್ ಪ್ರಿಂಟ್ಸ್ ಚೆಕ್ ಮಾಡಿ ಅವ್ರಿಗೆ ಯಾವುದಾದ್ರೂ ಕ್ರಿಮಿನಲ್ ಹಿನ್ನೆಲೆ ಇದೆಯಾ, ಇದ್ದರೆ ಅವರನ್ನು ಪ್ರಿವೆಂಟಿವ್ ಆ್ಯಕ್ಷನ್ ಮಾಡಿ ಪ್ರಿವೆಂಟಿವ್ ಅರೆಸ್ಟ್ ಮಾಡಿಕೊಳ್ಳುವ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಸೊ ಬೀದರ್ ಜಿಲ್ಲಾ ಜಿಲ್ಲಾ ಪೊಲೀಸ್ ವತಿಯಿಂದ ನಾವು ಖಡಕ್ ಎಚ್ಚರಿಕೆ ಅವರಿಗೆ ನೀಡ್ತಾ ಇದ್ದೇವೆ. ಇಂಥ ಆ್ಯಕ್ಟಿವಿಟೀಸ್ ನಾವು ಸಹಿಸುವುದಿಲ್ಲ. ಅಪರಾಧವನ್ನು ಮಾಡಿ ನಾವು ತಪ್ಪಿಸ್ಕೋಬಹುದು ಅನ್ನುವ ಭ್ರಮೆ ಅವರಿಗೆ ಬರಬಾರ್ದೆಂದು ನಾವು ಅವರಿಗೆ ಖಡಕ್ ಎಚ್ಚರಿಕೆ ನೀಡ್ತಾ ಇದ್ದೇವೆ. ಹಾಗೂ ಸಾರ್ವಜನಿಕರು ಕೂಡ ಇಂಥ ಸಂಶಯಾಸ್ಪದವಾಗಿ ಯಾರಾದರೂ ಓಡಾಡ್ತಾ ಇದ್ರೂ ಸಹ ಅವರ ಬಗ್ಗೆ ನಮಗೆ ಮಾಹಿತಿ ನೀಡಬೇಕೆಂದು ವಿನಂತಿಸ್ಕೊಳ್ತಾ ಇದ್ದೇವೆ. Thank you.
Sir, ಈಗ ಜಿಲ್ಲೆಯಲ್ಲಿ.
Thank you sir. तुम्हारे अकाउंट में डालूंगा, तुम ये कर डालो क्यू आर ये करके।
ಬನ್ನಿ ಕ್ರೈಮ್ ಸ್ಟಾಫ್ ರೆಡಿ. ನಮ್ಮಲ್ಲಿ ಕೂಡ ಒಂದು ಪ್ರಕರಣ ಆಗಿದೆ, ಡಿಜಿಟಲ್ ಅರೆಸ್ಟ್ ಸುಮಾರು ಜೂನಲ್ಲಿ ಆಗಿದೆ. ಇಡೀ ವರ್ಷದಲ್ಲಿ ನಮ್ಮಲ್ಲಿ ಒಂದೇ ಒಂದು ಡಿಜಿಟಲ್ ಅರೆಸ್ಟ್ ಪ್ರಕರಣ ದಾಖಲೆ ಆಗಿದೆ. ಒಬ್ಬ ಲೋಕಲ್ ಡಾಕ್ಟರ್ನ ಮೋಸ ಮಾಡ್ತಾರೆ. ಆ ಪ್ರಕರಣ ಕೂಡ ನಾವು ಅತಿ ಶೀಘ್ರದಲ್ಲೇ ಭೇದಿಸ್ತೇವೆ, ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೇವೆ ನಾವು.
ಸರ್, ಈಗ ಬೀದರಲ್ಲಿ ಈ ಹಿಂದೆ.
ಇಪ್ಪತ್ತೈದನೇ ತಾರೀಕು ಭಾಲ್ಕಿದಿಂದ ಬೀದರ್ ಬರುವ ರೂಟ್ನಲ್ಲಿ ಒಂದು ರಾಬರಿ ಆಗಿದೆ ಅನ್ನೋ ಮಾಹಿತಿ ನಮಗೆ ಬರುತ್ತೆ. ಫಿರ್ಯಾದಿದಾರರಾದ ಜ್ಞಾನೇಶ್ವರ್ ಬೈಕ್ ಮೇಲೆ ಹಲಬುರ್ಗಾದಿಂದ ಬೀದರ್ ಸಿಟಿಗೆ ಬರುವಾಗ, ಬೈಕ್ ಮೇಲೆ ಬರುವಾಗ ಕಾರಲ್ಲಿ ಅವರಿಗೆ ಡಿಕ್ಕಿ ಹೊಡೆದು ಅವರ ಕಡೆಯಿಂದ ಸುಮಾರು ನಾಲ್ಕು ಲಕ್ಷ ತೊಂಬತ್ತಾರು ಸಾವಿರ ಅಮೌಂಟನ್ನು ಸುಲಿಗೆ ಮಾಡಿಕೊಂಡು ಅವರ ಮೇಲೆ ಹಲ್ಲೆ ಮಾಡಿ ನಾಲ್ಕು ಜನರು ಪರಾರಿಯಾಗಿರ್ತಾರೆ ಅನ್ನುವ ಕಂಪ್ಲೇಂಟ್ ನಮಗೆ ಬರ್ತದೆ. ತಕ್ಷಣ ಸ್ಪಾಟಿಗೆ ನಾವು ವಿಸಿಟ್ ಮಾಡಿ ಎಲ್ಲ ಎವಿಡೆನ್ಸ್ಗಳನ್ನು ಕಲೆ ಹಾಕಿ ನಾವು ಕಾರ್ಯಾಚರಣೆ ಮುಂದೆ ಮುಂದುವರಿಸ್ತೇವೆ. ಹಲಬುರ್ಗದಲ್ಲಿ ಸಿದ್ದೇಶ್ವರ ಪೆಟ್ರೋಲ್ ಬಂಕ್ ಅಂತ ಒಂದು ಇರುತ್ತದೆ. ಆ ಸಿದ್ದೇಶ್ವರ ಪೆಟ್ರೋಲ್ ಬಂಕ್ ಆ ವೀಕ್ ಕಲೆಕ್ಷನನ್ನು ಆ ಅಲ್ಲೇ ಕೆಲಸ ಮಾಡ್ತಿರುವ ಜ್ಞಾನೇಶ್ವರ್ ಅಂತ ಒಬ್ಬರ ಕೈಗೆ, ಅವರು ಪೆಟ್ರೋಲ್ ಬಂಕ್ ಓನರ್ ಮಾಲೀಕರು ಅವರ ಕೈಗೆ ಕೊಟ್ಟು ಬ್ಯಾಂಕಲ್ಲಿ ಡಿಪಾಸಿಟ್ ಮಾಡಿ ಅಂತ ಹೇಳ್ತಾರೆ. ಆ ಅಮೌಂಟನ್ನು ತಗೊಂಡು ಬರುವಾಗ ನಾಲ್ಕು ಜನರು ಆರೋಪಿಗಳು ಈ ಟಾಟಾ ಪಂಚ್ ಕಾರಲ್ಲಿ ಬಂದು ಫಿರ್ಯಾದಿದಾರರಿಗೆ ಡಿಕ್ಕಿ ಹೊಡೆದು ಸುಲಿಗೆ ಮಾಡ್ಕೊಂಡು ಹೋಗ್ತಾರಂತ ಎಫ್ ಐ ಆರ್ ಮಾಡಿ ನಾವು ದಾಖಲಿಸ್ತೇವೆ. ರಾಬರಿ ಕೇಸ್ ದಾಖಲೆ ಮಾಡ್ಕೊಳ್ತೇವೆ ನಾವು. ಧನೂರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ crime number one twenty six bar twenty twenty four register ಮಾಡಿಕೊಂಡು ನಾವು ತನಿಖೆಯನ್ನು ಮುಂದುವರಿಸ್ತೇವೆ. ವೈಜ್ಞಾನಿಕ ಸಾಕ್ಷ್ಯಾಧಾರಗಳನ್ನು ಆಧರಿಸಿಕೊಂಡು ಟೆಕ್ನಿಕಲಿ ನಾವು ಇನ್ವೆಸ್ಟಿಗೇಷನ್ ಮಾಡಿಕೊಂಡು ಮುಂದೆ ಮುಂದಕ್ಕೆ ಹೋದಾಗ ಯಾ ಅದು ಯಾವ ಕಾರು, ಎಲ್ಲಿಂದ ಬಂತು ಅಂತ ನಾವು ವಿಚಾರಿಸ್ಕೊಂಡು ಹೋದಾಗ ಫೈನಲಿ ನಾವು ಹೈದರಾಬಾದ್ಗೆ ತಲುಪ್ತೇವೆ. ನಮ್ಮ ತಂಡಗಳು ಹೈದರಾಬಾದಲ್ಲಿ ಆರೋಪಿಗಳನ್ನು ವಶಕ್ಕೆ ಪಡಿತೇವೆ. ಆರೋಪಿಗಳನ್ನು ವಶಕ್ಕೆ ಪಡೆದಿದ್ದಾಗ ನಮಗೆ ಬಂದ ಮಾಹಿತಿ ಏನಂದ್ರೆ, ನಮಗೆ ಗೊತ್ತಿರುವಂಥದ್ದು ಏನಂದರೆ, ಖುದ್ದಾಗಿ ಫಿರ್ಯಾದಿದಾರರೇ ಈ ರೀತಿ ಸಂಚು ರೂಪಿಸಿ ತಾನು ಇಂಥ ಟೈಮ್ಗೆ ಇಂಥ ಕ್ಯಾಶ್ ತಗೊಂಡು ಈ ಕಡೆ ಹೋಗ್ತಾ ಇರ್ತೇನೆ, ಸೊ ಕಾರಲ್ಲಿ ಬಂದು ಅಡ್ಡಪಡಿಸಿ ಈ ಅಮೌಂಟನ್ನು ನಾವು ದೋಚ್ಕೋಬೋದು, ಸುಲಿಗೆ ಮಾಡ್ಬೋದು ಅನ್ನೋ ಒಂದು ಸಂಚನ್ನು ರೂಪಿಸಿ ಅದನ್ನು ಎಕ್ಸಿಕ್ಯೂಟ್ ಮಾಡಿ ದುಡ್ಡನ್ನು ತಗೊಂಡು ಪರಾರಿ ಆಗ್ತಾರೆ. ಅದಾದಮೇಲೆ ಒಂದು ಪ್ಲ್ಯಾನ್ ಪ್ರಕಾರ ಜ್ಞಾನೇಶ್ವರು ನಮ್ಮ ಬ್ರಿಮ್ಸ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿರ್ತಾರೆ. ನಾವೀವನ್ ಹಾಸ್ಪಿಟ್ಲಿಗೆ ಕೂಡ ಹೋಗಿ ವಿಚಾರಿಸಿದ್ದಾಗ ಗಾಯಗಳು ಕಂಡು ಬಂದಿದ್ದು ನಿಜ. ಅದೇ ರೀತಿ ನಮ್ಗೆ ಎಮ್ ಎಲ್ ಸಿ ಕೂಡ ಬರ್ತದೆ. ಡಾಕ್ಟರ್ಗಳಿಗೆ ಸಮೇತ ನಾವು ಮಾತಾಡಿದ್ದೇವೆ. ಮಾತಾಡಿದ್ದಾಗ ಗಾಯಗಳ ಅದ ಈ ಮಾಹಿತಿ ನಮಗೆ ಕೊಡ್ತಾರೆ. ನಾವು ಪ್ರತ್ಯಕ್ಷವಾಗಿ ನೋಡಿದ್ದೇವೆ. ಆದರೆ ತನಿಖೆಯಲ್ಲಿ ನಮಗೆ ಕಂಡು ಬಂದಿದ್ದೇನೆಂದರೆ it is all pre planned ಅಂತ ನಮಗೆ ಕಂಡು ಬಂದಿದೆ. ಬಟ್ ಹವೆವರ್ ನಮ್ಮ ಭಾಲ್ಕಿ ಸಬ್ ಡಿವಿಷನ್ ಪೊಲೀಸರು ಒಳ್ಳೆಯ ಕಾರ್ಯಾಚರಣೆಯನ್ನು ನಡೆಸಿ ಒಳ್ಳೆಯ ತನಿಖೆ ಮಾಡಿ ಇದನ್ನು ಭೇದಿಸಿದ್ದಾರೆ. ಭೇದಿಸಿ ಒಟ್ಟಿನಲ್ಲಿ ನಾಲ್ಕು ಲಕ್ಷ ಎರಡು ಸಾವಿರ ಐದುನೂರ ಎಂಬತ್ತು ರೂಪಾಯಿನ ರಿಕವರ್ ಮಾಡಿದ್ದೇವೆ. ಮಿಕ್ಕಿದ್ದ ಅಮೌಂಟನ್ನು ಅವರು ಖರ್ಚು ಮಾಡಿಕೊಂಡಿದ್ದಾರೆ. ಹಾಗೂ ಅದರೊಟ್ಟಿಗೆ ಒಂದು ಟಾಟಾ ಪಂಚ್ ಕಾರ್, ಇದು ರಾಬರಿ ಮಾಡೋಕ್ಕೆ ಉಪಯೋಗಿಸಿದಂತಹ ಈ ಕಾರನ್ನು ಕೂಡ ನಾವು ಜಪ್ತಿ ಮಾಡಿಕೊಳ್ತೇವೆ. ಒಟ್ಟಿನಲ್ಲಿ ಐದು ಆರೋಪಿಗಳನ್ನು ನಾವು ದಸ್ತಗಿರಿ ಮಾಡ್ತೇವೆ.
ಎಸ್ ಪಿ ಮಾರ್ಗದರ್ಶನ.
ಹಾಂ,
ಘಟನೆ ಎಲ್ಲ ಆಯ್ತು ಸರ್ ಇದು ಘಟನೆ ಸರ್ ಸ್ಥಳ.
ಘಟನೆ ನವೆಂಬರ್ ಇಪ್ಪತ್ತೈದನೇ ತಾರೀಕಾಗಿದೆ. ಭಾಲ್ಕಿ ಬೀದರ್ ರೂಟ್ನಲ್ಲಿ ಶನಿ ಮಹಾತ್ಮ ಕಮಾನ್ ಹತ್ತಿರ ಘಟನೆ ನಡೆದಿರುತ್ತದೆ.
ಸರ್, ಇದು ಅವ್ರದ್ದು ಪೈಲೆದ ಅಥವಾ ಹಿಂದೂ ಕೂಡ ಮಾಡಿದ್ರು?
ಇವರು ಯಾರು ಕೂಡ ಈ ಹಿಂದೆ ಯಾವುದೇ ಪ್ರಕರಣಗಳಲ್ಲಿ ಭಾಗಿಯಾಗಿರುವುದಿಲ್ಲ. ಇವರು ಹ್ಯಾಬಿಚುವಲ್ ಅಲ್ಲ, ಇವರು ಫಸ್ಟ್ ಟೈಮ್ ಅಫೆಂಡರ್ಸ್.
ಅಂದರೆ ಇವರು.
ಇವ್ರು ಐದೇ ಜನ ಸಮಾವೇಶ ಇತ್ತು, ಅದಕ್ಕೆ ಅನುಮತಿ ಕಾರಣ ಏನು ಸರ್? ಬ್ರೇಕ್
ಅನುಮತಿ
ಅನುಮತಿ ಕೊಟ್ಟಿಲ್ಲಲ್ಲ ಸರ್. ಒನ್ ಫೋರ್ಟಿ ಫೋರ್ ನಿಷೇಧ ಜಾರಿ ಮಾಡಿದ್ರಿ, ಅವ್ರು ಮೂರು ಜನರನ್ನ ಬೀದರ್ ಜಿಲ್ಲೆಗೆ ಬರ್ಲಕ್ಕೆ ಪ್ರವೇಶ ಬ್ರೇಕ್ ಹಾಕಿದ್ರಿ, ರೀಸನ್ ಸರ್?
ಹೌದು. ಬೀದರ್ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ನಾವು ಡಿ ಸಿ ಅವರ ಗಮನಕ್ಕೆ ಇದನ್ನು ತಂದಿದ್ದೇವೆ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ.
ಹ್ಮ್
ಅವರು ತೀರ್ಮಾನವನ್ನು ತಗೊಂಡು ಅವರು ರಿಸ್ಟ್ರಿಕ್ಷನ್ ಆರ್ಡರ್ಸು ಅವರು ನೀಡಿದ್ದಾರೆ.
ಹ್ಮ್ ಅಲ್ಲ, ಈ ಹಿಂದೆ ಎಲ್ಲ ಅವ್ರು ಅಲ್ಲ ಸರ್, ಇಲ್ಲ ಈ ಈ ಹಿಂದೆ ಎಲ್ಲ ಅವ್ರು ಬಂದು ಹೋಗಿದ್ದಾರೆ ಸರ್, ಎಲ್ಲರೂ ಜಿಲ್ಲೆಗೆಲ್ಲ ಬಂದು ಹೋಗಿದ್ದಾರೆ, ಕಾರ್ಯಕ್ರಮ ಮಾಡಿದ್ದಾರೆ.
ಬೀದರ್ ಶಾಂತಿ ಸುವ್ಯವಸ್ಥೆ ನಮ್ಮ ಪ್ರಥಮ ಆದ್ಯತೆ.
ಏಕಾಏಕಿ ಸರ್ಕಾರ ಕೈಗೊಂಬೆಯಾಗಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ.
ಏಕಾಏಕಿ ಎಲ್ಲ, ನಾನು ಮತ್ತೆ ಹೇಳ್ತಾ ಇದ್ದೇನೆ, ಬೀದರ್ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಇದನ್ನು ಮಾಡಿದ್ದೇವೆ. ಈಗಾಗಲೇ ಅವರ ಮೇಲೆ ಕೆಲವು ಪ್ರಕರಣಗಳಿವೆ, ಹಿಂದೆ ದಾಖಲಾಗಿದ್ದಾವೆ. ಸೊ ನಮ್ಮ ಬೀದರ್ ಶಾಂತಿ ಸುವ್ಯವಸ್ಥೆ ನಮ್ಮ ಆದ್ಯತೆ.
ಇಲ್ಲ, ಅವ್ರು ಹೇಳ್ತಾರೆ ಸರ್, ಕಲ್ ಕಲಬುರಗಿಲಿ ಪ್ರೋಗ್ರಾಮ್ ಮಾಡಿದ್ದಾರೆ, ಬೇರೆ ಬೇರೆ ಕಡೆ ಮಾಡಿದ್ದಾರೆ. ಬಟ್ ಇಲ್ಲಿ ಏನು ಯಾವುದೇ ರೀತಿಯ ಆದ್ಮೇಲೆ ಏನಾದ್ರು ಸಮಸ್ಯೆ ಆಗಿದ್ರೆ ಅದೊಂಥರ, ಬಟ್ ಏನೂ ಆಗಿಲ್ಲ.
ಆದ ಆದ ನಂತರ ನಾವು ರಿಯಾಕ್ಷನ್ ಕೊಡುವುದಕ್ಕಿಂತ ಆಗಬಾರದೆಂದು ನಾವು ಈ ಕಾರ್ಯಾಚರಣೆಯನ್ನು ಮಾಡಿದ್ದೇವೆ. It is preventive action. Thank you.